ಇನ್ನೊಂದು ವಿಡಿಯೋಗೆ.
Hi hello welcome and welcome back to our YouTube channel.
ಈಗ ಎಲ್ಲಿ ಹೊರಟಿತ್ತಂದ್ರೆ ದೇವಸ್ಥಾನಕ್ಕೆ ಹೊರಟಿತ್ತ. ಹಬ್ಬ ಬೆಳಗ್ಗೆ ಹಬ್ಬ ಇಲ್ಲ.
Kalavara Srasti ಇವತ್ತು ಬೆಳಗ್ಗೆ ಹಬ್ಬ ಇಲ್ಲ, ಅದಕ್ಕೆ ಬೆಳಗ್ಗೆ ಅಮ್ಮ ಅಕ್ಕ ಬಾವ ಅವರೆಲ್ಲ ಹೋಗಿ ಬಂದ್ರ, ಹತ್ತು ಎಲ್ಲ ಹೋಗಿ ಬಂದ್ರ.
ಹಾಂ, ಅದಕ್ಕೆ ಡ್ಯೂಟಿ ಮುಗಿಸ್ಕೊ ಬಂದೆ, ಸ್ನಾನ ಮಾಡಿ ಪಟ್ಟ
ನಾನು ಹೋಗಿರ್ಲ ಇದ್ದಿತ್ತು ಸಂಜೆ ಹಾಪ ಅನ್ಕಂಡು.
ನಾವಿಬ್ರು ಈಗ ಒಂದು ರೌಂಡ್ ಹೋಯಪ್ಪ ಅಂದ್ರೆ ಈಗ ಹೊರಟಿದ್ದೀವಿ. ಒಂಬತ್ತು ಗಂಟೆಗೆ ಇರುತ್ತೆ ನಾರ್ಮಲಿ. ಸೊ ಈಗ ಒಂದು ರೌಂಡ್ ಹೋಯಪ್ಪ ಅಡ್ಡಿಲ್ಲ ಅನ್ಕೊಂಡು ಈಗ ಹೊರಟಿತ್ತು. ಈಗ ಕಾಂಬ
ಬೆಳಗ್ಗೆ ಅದು ರಶ್ಶು ಸಿಕ್ಕಾಪಟ್ಟೆ ರಶ್ ಇರತ್ತೆ, ಈಗ ಒಂದ್ ಸ್ವಲ್ಪ ಫ್ರೀ ಇರತ್ತೆ.
ಪ್ರತಿ ವರ್ಷ ಬೆಳಿಗ್ಗೆ ಹೋತಿತ್ತ, ಈ ವರ್ಷ ಹಬ್ಬ ಕಾಯಿಲ್ಲ, ಅದಕ್ಕೆ ಈಗ ಹೊರಟಿತ್ತ.
ಹಾ, ನಾನು ಹಂಗೆ ಪ್ರತಿ ವರ್ಷ ಬೆಳಗ್ಗೆ ಹೊತ್ತಿದೆ ಫುಲ್ ರಶ್ ಇರ್ತಿತ್ತು, ಈಗ ಸ್ವಲ್ಪ ಫ್ರೀ ಮಾಡ್ಕೊ ಹೋಗ್ತಿತ್ತು.
ಹಬ್ಬ ಹಂಗಾರೆ ಹಬ್ಬ ಅಂದ ಮೇಲೆ ಸಿದ್ಧೇ ಇರುತ್ತೆ. ಅದು ಜನ ಎಷ್ಟು ಜನ ಬಂದರೂ ಸಾಕಾತಿಲ್ಲ ಬಿಡಿ.
ಹ್ಮ್ ಕದ್ ಕಟ್ಟಿವರಿ ಹೋಯ್ ರಿಟರ್ನ್ ಮನೆಗ್ ಬಂದದ್ದು ಅಂತ ಬಿಟ್ಟಿ ಹೋಯ್ ಮರ್ತು ಬಿಟ್ಟಿ ಹೋಯ್ ವಾಪಸ್ ತಕೊಂಡ್ ಹಾಪಕ್ ಬಂದದ್ದು,
ಚಪಾತಿ ತಕೊಂಡು ಮತ್ತೆ ಹೊರಟಿದ್ದೀವಿ.
ಮತ್ತೆ ಹೊರಟದ್ದೀಗ. ಸೃಷ್ಟಿ ಇದ್ದದಕ್ಕೋ ಎಂತಕ್ಕೋ ಗೊತ್ತಿಲ್ಲ, ಈ ತರ ಟ್ರಾಫಿಕ್ ಕಾಣಿ ಕಾಗೇರಿ ರೋಡಾಗೆ ಈ ತರ ಗಾಡಿ ನಿಂತಿತ್ತ. ನಾವೀಗ ಫ್ರೀ ಇರುತ್ತಂದ್ ಎಣಸ್ಕೊಂಡ್ ಬಂದದ್ದ. ಇಲ್ಲಿ ಕಾಮ್ ಹೊರೆ ಬೆಳಗಿನ್ಕಿಂತನೂ ಜಾಸ್ತಿ ಜನ ಇದ್ರ ಅನ್ಸುತ್ತೆ, ಅಷ್ಟು ವೆಹಿಕಲ್ಸ್ ಇತ್ತು. ವೆಹಿಕಲ್ಸ್ ಎಲ್ಲ ಗೊತ್ತಾಯ್ತು ಎಷ್ಟೊಂದ್ ಜನ ಇರ್ಬೋದು ಅನ್ಕೊಂಡು. ನಾವು ಫ್ರೀ ಆಗ್ತಂದಳಿ ಬಂದದ್ದೀಗ. ಈಗ ರಶ್ ಆತ್ರಿ. ಈಗ ಒಳಗ್ ಬಂತೀಗ ಎಲ್ಲೂ ಪಾರ್ಕಿಂಗ್ ಸಿಕ್ಲ, ಎಲ್ಲ ಬದಿ ಫುಲ್ ಆಯ್ತು. ಸೀದಾ ಅದಕ್ಕೆ ಒಳಗೆ ಬಂತ್ ನಾವು. ಹೆಚ್ಚಿನ ಗಾಡಿ ಒಳಗಿತ್ತು. ಹೆಂಗ್ ಸೀದಾ ಒಳಗ್ ಬಂದ, ಎಲ್ಲ ಸೈಡ್ ಕಂಡದ್ದ. ಹ ಎಲ್ಲ ಸೈಡ್ ಕಂಡ್ ಸೀದಾ ಒಳಗ್ ಬಂದ ಹೆಂಗೆ. ಇದಕ್ ಹರಕೆ ಅಂದ್ ಹೇಳ್ತಾರೆ, ಹೆಚ್ಚಿನವ್ರಿಗೆ ಗೊತ್ತಿರತ್ತ. ಸೃಷ್ಟಿ ಹಬ್ಬದ ಟೈಮಲ್ಲಿ ಇದೊಂದು ವಿಶೇಷತೆ. ಎಂಥ ಸಮಸ್ಯೆ ಇದ್ರು ಈ ಹರಕೆ ಮೂಲಕ ನಾವು ಹುಂಡಿ ಹಾಕ್ಲಕ್ಕ. ನಾನು ಸುನಿಯವರು ಫುಲ್ ಬಾಡಿದ ಒಂದು ಎರಡು ಹರಕೆ ತಕಂತ.
ನಮ್ಮ ತೀರ್ಥದ ನಮ್ಗೆ ಎರಡು ಲೈನ್ ಇತ್ತು. ನಾನು ಈಚೆ ಬದಿ ನಮ್ಮ ಭಟ್ರಿಲ್ಲ, ಭಟ್ರೆಲ್ಲ ಆಚೆಗೆ ಹೋದ್ರು. ಆಚೆ ಬದಿ ಭಟ್ರು ಕೊಡ್ತಿದ್ರು, ಆಚೆ ಬದಿ ಅವ್ರು ಈಚೆ ಬದಿ ಬರ್ತಾರೆ. ಅದಕ್ಕೆ ಇಲ್ಲೇ ವೆಯ್ಟ್ ಮಾಡುವ ಅಂತ. ಫೈನಲಿ ನಮ್ಮ ಭಟ್ರು ಬಂದ್ರು, ಈಗ ಕೊಡು ಶುರು ಮಾಡ್ತಾರೆ. ಈಗ ಇದನ್ನೆಲ್ಲ ಆದಿತ್ತು. ದೇವಸ್ಥಾನ ಫುಲ್ ಹ್ಯಾಂಗ್ ಆಗ್ತದೆ, ಫುಲ್ ಫಂಕ್ಷನ್.
ಕಾಣಿ ತಿಂಡಿ ಅಂಗಡಿ, ಫುಲ್ ತಿಂಡಿ ಅಂಗಡಿ. ಎಂತ ದೇವಸ್ಥಾನಕ್ಕೆಲ್ಲ ಹೋಯ್ ಬಂತ ತುಂಬಾ ಜನ ಇದ್ದೀರ. ನಾವ್ ಅನ್ಕೊಂಡದ್ಕಿಂತನೂ
ಆರು ನಾನು ಅನ್ಕೊಂಡಿದ್ದೆ ಆರು ಗಂಟೆಗೆಲ್ಲ ಅಷ್ಟು ಜನ ಇಪ್ಪುದಿಲ್ಲ, ಒಳಗೆಲ್ಲ ಆರಾಮ ಹೋಯ್ಲಕ್ಕ ಅನ್ಕೊಂಡಿದ್ದೆ.
ನಾವ್ ಅನ್ಕೊಂಡದ್ಕಿಂತನೂ ಜಾಸ್ತಿ ಜನ ಇದ್ರು.
ಕಡೆ ಕಂಡ್ರೆ ಬೆಳಿಗ್ಗೆ ಒಂದ್ ಎಂಟು ಒಂಬತ್ತು ಗಂಟೆ ಜನ ಇದ್ದೀರ, ಅಷ್ಟು ಜನ ಇಲ್ಲ.
ಫಂಕ್ಷನ್ ಮತ್ತೆ ಆತಿತ್ತು, ಮಕ್ಳು ಡ್ಯಾನ್ಸ್.
ಬದ್ನಿ ಆದಿತ್ತು
ಈಗ ಅದೇ ಈಗ ಸ್ವಲ್ಪ ಫಂಕ್ಷನ್ ಎಲ್ಲ ಒಳ್ಳೆ ಇತ್ತು.
ಬತ್ತಿದ್ರ ಹಂಗಿದ್ರ ಇನ್ನು ಬತ್ತಿದ್ರು.
ಹಾ, ಎಲ್ಲೂ ಗಾಡಿ ಇಡಕ್ ಜಾಗ ಇಲ್ದೆ ನಾವು ಹೆಂಗೆಲ್ಲ ಒಳಗೆಲ್ಲ ತಕ ಬಂದು.
ಹಬ್ಬ ಮುಗಿಸಿ ಎಲ್ಲಿ ಬಂತು ಕಾಣೆ.
ಕಂಡ ಸೀದಾ ಮತ್ಸ್ಯಕನ್ಯೆಗೆ ಹೋಯ್ತು.
ಇದು ಇಪ್ಪತ್ತೊಂದಕ್ಕೆ ಇಪ್ಪತ್ತೊಂದಕ್ಕೆ ಸ್ಟಾರ್ಟ್ ಆಯ್ತು.
ಎಂತೆಲ್ಲ ಇರುತ್ತೆ,
ನಾವ್ ಇವತ್ತು ಬರ್ತಿತ್ತು ಟಿಕೆಟ್ ಮಾಡಿ ಒಳಗೆ ಹೋಪ.
ಎನ್ ಎಂತೆಲ್ಲ ಇರುತ್ತೆ ಕಾಮ ತೋರಿಸ್ತಾರೆ ಕಾಣಿ.
ಇದು ಎಂಟ್ರೆನ್ಸ್ ಇದು.
ಒಳಗೀಗ ಬಂತ ಒಳಗೋಯ್ ಕಾಂಬ ಕಾಂಬ ಎಂತೆಲ್ಲ ಮೀನ್ ಕೇಂತಿಲ್ಲ ಸಾಂಗಿಗೆ ಎಂತೆಲ್ಲ ಮೀನ್ ಇತ್ತಂತ.
ಯಾವ್ಯಾವ ತರ ಮೀನೆಲ್ಲ ಇತ್ತು, ಕಾಂಬ ಹೆಂಗಿರುತ್ತೆ ಅನ್ಕೊಂಡು. ಕಾಪಿ ರೈಟ್ ಬೀಳುತ್ತೆ ಹೆದರಿಕೆ ಆಯ್ತು ಅಷ್ಟೇ.
ನಾವು ಕಾಣ್ದಿದ್ದ ಮೀನೆಲ್ಲ ಇತ್ತ ಇರುತ್ತ, ಅದ್ರ ಹೆಸರು ಎಂತ ಅಂತ ಕೇಳ್ಬೇಡಿ, ನಂಗೆ ಗೊತ್ತಿಲ್ಲ. ಇದು ಮೀನಿನ ಹೆಸರೆಲ್ಲ ಇಡ್ಕಿತ್ತಲ್ಲ
ಹಾ, ಅವ್ರಿಗೆ ಗೊತ್ತಿಲ್ಲೇನೋ.
ಶಾರ್ಟ್ಸಿಗೂ ಆಗುತ್ತೆ.
ಹ್ಮ್,
ವಾವ್, ಇಲ್ಲಿ ಸಾಂಗ್ ಹಾಕಿರು, ನಾವ್ ಎಂತ ಮಾತಾಡುತ್ತಂತ ಕೇಂತಿಲ್ಲ, ಕಾಪಿ ರೈಟ್ ಬೀಳತ್ತೆ.
ಏನ್ತಿಲ್ಲ ಮತ್ತೆ ಅದ್ರದ್ದು ಕಾಪಿ ರೈಟ್ ಬೀಳುತ್ತಾ, ಅದು ಒಂದು ಇದಿತ್ತು.
ಜಸ್ಟ್ ಜಸ್ಟ್ ನಾನು ನಿಮ್ಗೆ ತೋರಿಸ್ತಷ್ಟೇ. ಇದೆಂತ ಬಂಗಡೆ ಮೀನ?
ಅಲ್ಲ ಇದು ನಂಗೆ
ಸಣ್ಣ ಸಣ್ಣ ಮೀನು.
ಆಚೆ ಕಾಣ್ತಲ್ಲ ಅದೇ ಆಚೆ
ಆಚಿಂದನೇ ಬಂದಿತ್ತು, ಇಲ್ಲಿ ಬಂದ್ಕಂಡೆ ಇಲ್ಲಿ ಬೇರೆ ಮೀನು ಅಂತ ಇದು ಒಂದೇ ಸೋಕೇಶ್ ಅದು.
ಈಚೆ ಕಲರ್ ಕಲರ್ ಇತ್ತು.
ಆಮಿ ಎಲ್ಲ ಇತ್ತು.
ಮಾತಾಡ್ಕೊಂಡ್ ಎತ್ರ ಕೂಡ ಸಾಂಗ್ ಬರುತ್ತೆ.
ಹೌದು, ನಾವು ಮೊನ್ನೆನೆ ಬರ್ಕಂಡ್ ಎಣಿಸ್ಕೊ ಇದ್ದಿತ್ತ, ಮೊನ್ನೆ ಹೇಳಿದಿತ್ತಲ್ಲ ಬರ್ಕಂಡ್ ಬಪ್ಪು ಕಾಯಿಲ್ಲ, ಸುನಿಯವರಿಗೂ ಸ್ವಲ್ಪ ಹುಷಾರು ಆರಾಮಿರ್ಲ ಇದ್ದಿತ್ತ. ಇವತ್ತ ಹಬ್ಬಕ್ಕೆ ಹೋಗಿ ಇವತ್ತ
ಅದಕ್ಕೆ ಹೆಂಗ ಬಪ್ಪದಿಕ ಅಂತ ಒಂದ್ ಕಾರ್ ಬೇರೆ ಒಂದ್ ಲೇಡೀಸ್ ಹಿಂಗ್ ಇಳಿಸ್ಕ ಕೂತಿರ್ ಕಾರ್ನ.
ಇವತ್ತು ಹಬ್ಬಕ್ಕೆ ಹೋಗಿ ಸೀದಾ ಇಲ್ಲಿಗೆ ಬಪ್ಪ ಅಂತ ಬಂದ.
ಈಗ
ಇದೆಂತ ಹಾವು ಮೀನ ಎಂತ ಈ ತರ ಇತ್ತು.
ಮಟರ್
ಸ್ಟೈಲ್ ವಿಡಿಯೋನು ಮಾಡ್ದೆ ಮೊಬೈಲ್ ಸ್ಟೈಲ್ ವಿಡಿಯೋನು ಮಾಡ.
ಅಸ್ಲಿ ಇದು ಇಲ್ಲಿತ್ ಕಾಣಿ, ಹ್ಯಾಂಗ ಎತ್ತು ಕಾಣಿ ಸಾಕಾದೈತಲ್ಲ.
ನೀರು ಇನ್ನೊಂದ್ ಸ್ವಲ್ಪ ನೀರು ಇನ್ನೊಂದ್ ಸ್ವಲ್ಪ ಕ್ಲೀನ್ ಇರ್ತಿತ್ತು ಅನಿಸ್ತದೆ.
ಬೆಳಿಗ್ಗೆ ಬೇಗ ಬಂದಿರುತ್ತೇನೋ, ಬೆಳಿಗ್ಗೆ ಬೇಗ ಬಂದಿರುತ್ತೇನೋ.
ಹಾ, ಚೇಂಜ್ ಆಗಿರುತ್ತಾ?
ಎಷ್ಟು ಸಣ್ಣ ಸಣ್ಣ ಮರಗಳು ಸ್ವಲ್ಪ ಇಲ್ಲ, ಕಲರ್ ಹೊಡೆದ್ಬಿಟ್ಟ.
ಕಲರ್ ಕಲರ್
ಹಾ ಶಾರ್ಕ ಇಲ್ಲ ಕಾಣ.
ಶಾರ್ಕ್ ಇದೆ,
ಹಾ ಸುಮಾರು ಮೀನುಗಳಿದ್ದ.
ಶಾರ್ಕಾ? ಶಾರ್ಕ್ ಇದೆ.
ಹ್ಮ್
ಶಾರ್ಕ್ ಒಂದ್ ಮೀನಿನ ಹೆಸರು ಗೊತ್ತಾಯ್ತು, ಮತ್ತೆ ಯಾವ ಮೀನಿನ ಹೆಸರು ಗೊತ್ತಿಲ್ಲ. ಶಾಡಿ ಕಡೆ ಗೊತ್ತೋಳೆ.
ನಿಜ ಹೇಳುದಾ, ಅವ್ರ ಬಪ್ಪುದೇ ಮತ್ಸ್ಯಕನ್ಯೆ. ಇಲ್ಲೊಂದು ಫೋಟೋ ತೆಗಿ. ಸ್ಟ್ರೈಟ್. ಮತ್ಸ್ಯಕನ್ಯೆ ಕಾಣಿ, ಇವರೇ ಮತ್ಸ್ಯಕನ್ಯೆ.
ಅಯ್ಯಪ್ಪ, ನೀರೆಲ್ಲ ಯಾರು ಬಂತ ಕಂಡಿದ
ವಾವ್, ಅವ್ರಿಗೆ ಉಸಿರು ಕಟ್ಟುದಿಲ್ಲ ಅಂತ ಕೇಳೋರು ಎಂತ ಬಾಯಿ ಕಟ್ಟಿದಾರೆ.
ಎಂತ ಕಣೆ ಇಷ್ಟೇ ಮಸೆ ಕಣ್ಣೆ. ಅಂಗಡಿ ಎಲ್ಲ ಇತ್ತು ಮಾರ್ರೆ, ನಾನು
ಅಂಗಡಿ ಎಲ್ಲ ಇದ್ದದ್ ನಮ್ಗೆ ಗೊತ್ತೇ ಇಲ್ಲ, ನಾವು ಮೀನಿನ ಮಾರ್ಕ ಅನ್ಕೊಂಡಿದ್ವಿ. ಕಡೆ ಅಂಗಡಿ ಫುಡ್ ಸ್ಟಾಲ್ ಅಂತ.
ಒಂದು ಕರೆಂಟ್ ತೊಟ್ಲು ಅನ್ಕೊಂಡಿದ್ದೆ. ಎಲ್ಲೇ ಹಾರು ಫಸ್ಟ್ ಕ್ಲಿಪ್ಪಿಂದ ಶಾಪಿಂಗ್ ಸ್ಟಾರ್ಟ್ ಮಾಡ್ತಾಳೆ ಅವಳು.
ಈ ತರ
ತೊಟ್ಲು ಗಿಟ್ಲು ಎಲ್ಲ ಬಂದಿತ್ತು ಮಕ್ಕಳಿಗೆ ಆಡುಕೆ.
ಮಕ್ಕಳಿಗೆ ಆಡೋಕೆ ಕರೆಂಟ್ ತೊಟ್ಲು ಎಲ್ಲ ಇತ್ತು.
ಇದೆಲ್ಲ ಫುಡ್ ಕೌಂಟರ್, ಆಚೆಗೆಲ್ಲ fish, ಈಚೆಗೆಲ್ಲ ಆಡುದು ಫುಡ್ ಕೌಂಟರ್. ತಕೊಂಬಂದಿದ್ರೆ ತಕೊಂಬ ಎಲ್ಲ ಇಲ್ಲೇ. ಕರೆಂಟ್ ತೊಟ್ಲಿಗೆ ಒಬ್ರೇ ಒಬ್ರು ಇಲ್ಲಪ್ಪ.
ಸುಮ್ಮನೆ ತಿರ್ಸ್ತಿದ್ದ ಆಗಲಿ.
ಸುಮ್ನೆ
ಎಲ್ಲ ಕೊಡಿಯ ಪುದೆ ಬಂದು ಇಲ್ಲಿಂದ ತಗೊಂಡು ಎಲ್ಲ ಹಾಕ್ತಾರ ಇಲ್ಲ. ಸೇಮ್ ಕೊಡಿಯಬ್ಬ ಕಂಡಗೆ ಐತಿ, ಎಲ್ಲ ತರ ಆಟ ಐತಿ.
ಇದು ಆಡೋ ಬದಲ ಸೋಪೆಲ್ಲ ದುಡ್ಡು ಕೊಟ್ಟೆ ತಗೊಂಡ ಕಣೆ. ಹ್ಮ್ ಮುಗೀತಾ?
ನನ್ fish ಸ್ವಲ್ಪ ಕಮ್ಮಿ ಈಗ ಅನ್ಸ್ತ.
ಹಾ, ಮಕ್ಕಳಿಗೆಲ್ಲ ಆಡಿಲ್ಲ
ಅಂದ್ರೆ ಒಳ್ಳೆ ಅಡ್ಡಿಲ್ಲ, ಇನ್ನು ಒಂದ್ ಸ್ವಲ್ಪ ಮೀನಿದೆ.
ಹಾ,
ಆಯ್ತೀಗ ಇಲ್ಲಿಂದ ಹೊರಟದ್ದು. ಹೆಂಗನ್ಸ್ತು ಮತ್ಸ್ಯಕನ್ಯೆ? ಲೈಕ್ ಇಲ್ಲ?
ಮತ್ಸ್ಯಕನ್ಯೆ ಕಾಮ್ಗೆ ಜನ ಅಂತೀಯವ್ವ.
ಹಾ?
ಆಯ್ತು, ಹಬ್ಬಕ್ಕೆ ಹೋಗಿ ಬಂತು ಈಗ ಮನೆಗೆ ಜಸ್ಟ್ ಬಂತ. ಅತ್ ನಮ್ಮ ಹತ್ರ ಗಾಡಿ ಚಪಾತಿ ಚಪಾತಿ ಮಾಡ್ತಿದ್ದ ಅವನು.
ಹೋಗೋಣ ಅಂತ ತೋರಿಸ್ತಿದ್ದೆ. ಚಪಾತಿ ಮೇಕರ್ ಅವನು
ಚಪಾತಿ ತೋರ್ಸ. ಏಗಳಿಗೂ ವೀಡಿಯೋದಾಗ ಇವನ್ ಮೈಗೆ ಹಂಗೆ ಇಪ್ಪುದಿಲ್ಲ ಗೈಸ್. ಕಣಿ ಚಪಾತಿ ಮಾಡುದು ಕಣಿ, ಇವನ್ ಹೀಗೆ ಚಪಾತಿ ಮಾಡುದ.
ಪೂರಿ ಮಾಡ್ತಾನ.
ಆಯ್ತ, ಇದೇ ಫಸ್ಟ್ ಟೈಮ್ ಕಾಳುವರಕ್ ನಾವು ನೈಟ್ ಯಾರು ಇಪ್ಪುದಿಲ್ಲ ಅಂತೇಳಿ ಹೋದ್. ಅಲ್ಲಿ ಹೋಗಿ ಕಂಡ್ರೆ ನಾಗೆ ಹೇಳ್ನಲ್ಲ, ರಶ್ ರಶ್.
ಯಾರು ಇಪ್ಪುದಿಲ್ಲ ಅಂದ್ರೆ ಅಷ್ಟು ಇದು ಇಪ್ಪುದಿಲ್ಲ ಅನ್ಕೊಂಡು ಹೋದ್ ನಾವು.
ಹ್ಮ್ ಅಲ್ಲ, ನಾವು ಕಾಯ್ಲಲ್ಲ, ದೇವಸ್ಥಾನ ಫ್ರೀ ಆಯ್ತು ನಮ್ಗೆ, ಒಳಗೆಲ್ಲ ಹೋಗಿ ಕೈ ಮುಗಿದು.
ಕಡಿ ಕಣ್ ಬಟ್ ಜನ ಇದ್ದೇವೆ, ಜನ ಇಪ್ಪಕ್ಕೆ ತುಂಬ ಜನ ಇದ್ದೀವಿ.
ಅಂದ್ರೆ ನಮ್ಗ್ ಗೊತ್ತಿರ್ಲಿಲ್ಲ ಜನ ಅಷ್ಟಪ್ಪ ಸಂಜೆ ಮೇಲೂ ಇರ್ತಾರ ಅಂತಂದು.
ಹ್ಞೂ ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು. ಇನ್ನು ಕೊಡಿ ಹಬ್ಬ ಎಲ್ಲ ಬಂತು.
ಹಾಗೆ ಮಸೆ ಕನ್ಯೆಗೂ ಅಲ್ಲೇ ಫಿನಿಶ್ ಮಾಡಿ ಬಂತೆ, ಜಸ್ಟ್ ಮನೆಗೆ ಬಂತೆ.
ಸೊ ವಿಡಿಯೋ
ಈಗ ಹತ್ರದಲ್ಲೇ ಕೊಡಿ ಹಬ್ಬ ಬಂತ, ಹಂಗೆ ಫಂಕ್ಷನ್ ಬಂತ.
ಫಂಕ್ಷನ್ ಎಲ್ಲ ಇತ್ತು, ಅಕ್ಕಂದು ಬೈಕಿಂಗ್ ಮದುವೆ ಎಲ್ಲ ಇತ್ತು.
ಹ್ಮ್
ಸೋಮವಾರ ಮನೆಗೆ ಹೋಯ್ತು ಕಮ್ಮ ಎಂತೆಲ್ಲ ಹತ್ತೆ ಯಾವ ಥರ ಫಂಕ್ಷನ್ ಅಟೆಂಡ್ ಮಾಡತ್ತೆ.
ಎಂತೆಲ್ಲ ಅತ್ತೆ ಗೈಸ್, ಎಂತೆಲ್ಲ ಅತ್ತೆ, ಏನೆಲ್ಲ ಅತ್ತೆ, ಮಳೆ ಬತ್ತ ಇಲ್ಲೇ ಎಲ್ಲ ಕಾಂಬ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೆ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.